ಈ ಒಂದು ಹೇರ್ ಪ್ಯಾಕಿಂದ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಗುತ್ತೆ, ಡ್ಯಾಂಡ್ರಫ್ ಕಂಪ್ಲೀಟಾಗಿ ಹೋಗುತ್ತೆ. ನೋಡಿ, ಹೇರ್ ರೀಗ್ರೋತ್ ಆಗಿರೋದು ನೀವು ನನ್ನ ಹಳೆ ವಿಡಿಯೋ ನೋಡಬಹುದು. ಈ ರೀತಿ ಎಲ್ಲ ಹೇರ್ ಉಳಿತಾನೆ ಇರಲಿಲ್ಲ, ಎಲ್ಲ ಹೇರ್ ಪ್ಯಾಕಿಗೆ ಆ್ಯಡ್ ಆಗಿಬಿಡೋದು. ಬಟ್ ಇದೆಲ್ಲ ಹೇರ್ ರೀಗ್ರೋತ್, ಚಿಕ್ಕ ಚಿಕ್ಕ ಹೇರ್ಗಳು, ಬೇಬಿ ಹೇರ್ಸು, ಇದೆಲ್ಲ ಜಾಯಿನ್ ಆಗ್ತಾನೆ ಇಲ್ಲ. ಈ ಒಂದು ಹೇರ್ ಮಾಸ್ಕ್ ಅದ್ರ ಜೊತೆಗೆ ಹೋಮ್ ಮೇಡ್ ಹೇರ್ ಆಯಿಲ್, ಈ ಎರಡೇ ಟಿಪ್ಸ್ನು ನೀವು ಫಾಲೋ ಮಾಡಿದ್ರು ಸಾಕು. ಹೋಮ್ ಮೇಡ್ ಆಯಿಲ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ಒಂದು ಹೇರ್ ಪ್ಯಾಕ್ನ ಹೆಂಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ.
ದಾಸವಾಳದ ಎಲೆಗಳನ್ನ ತೊಗೊಂಡಿದ್ದೀನಿ ಇಲ್ಲಿ ನಾನು. ನನ್ನ ತಲೆ ಕೂದಲಿಗೆ ಎಷ್ಟು ದಾಸವಾಳದ ಎಲೆಗಳು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಿಮ್ಮ ತಲೆ ಕೂದಲು ಲೆಂತ್ ನೋಡಿಕೊಂಡು ನೀವು ಎಷ್ಟು ದಾಸವಾಳದ ಎಲೆ ಬೇಕೋ ಅಷ್ಟು ತೊಗೊಳ್ಳಿ. ದಾಸವಾಳದ ಯಾವ ದಾಸವಾಳ ಆದರೂ ಆಗುತ್ತೆ, ರೆಡ್ಡು, ಪಿಂಕು, ವೈಟ್ ಕಲರ್ ಯಾವ ದಾಸವಾಳದ ಎಲೆಗಳಾದರೂ ಆಗುತ್ತೆ. ಹಳ್ಳಿ ಕಡೆ ಎಲ್ರಿಗೂ ನೈಂಟಿ ನೈನ್ ಪರ್ಸೆಂಟಷ್ಟು ಹಳ್ಳಿ ಕಡೆ ಎಲ್ಲರಿಗೂ ಸಿಕ್ಕೇ ಸಿಕ್ಕುತ್ತೆ, ಬಟ್ ಸಿಟಿಯಲ್ಲಿರೋರಿಗೆ ಸ್ವಲ್ಪ ಕಷ್ಟ. ದಾಸವಾಳದ ಎಲೆಗಳನ್ನ ಹಾಗೆ ಡೈರೆಕ್ಟಾಗಿ ಮಿಕ್ಸಿಗೆ ದಯವಿಟ್ಟು ಹಾಕಬೇಡಿ, ಯಾಕಂದರೆ ಬೇಸಿಗೆಗಾಲದಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಕೂತಿರುತ್ತೆ ಎಲೆಗಳ ಮೇಲೆ, ಒಂದು ರಾಶಿ ಧೂಳಿತ್ತು ಅದರಲ್ಲಿ. ಸೊ ಅದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಕ್ಲೀನಾಗಿ ಪೇಸ್ಟ್ ಆಗುತ್ತೆ, ಬಟ್ ತೀರನೂ ನೀರು ಹಾಕೋಬೇಡಿ, ಯಾಕಂದರೆ ಅದಕ್ಕೆ ಮೊಸರು ಹಾಗೆ ಆಲೋವೆರಾ ಜೆಲ್ ಎರಡೂ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸಿ ಮಾಡಿಕೊಂಡೆ. ಕಂಪ್ಲೀಟ್ ನೈಸಿಗಾದರೆ ನಿಮ್ಮ ತಲೆ, ಸ್ಕಾಲ್ಪು, ಕೂದಲು ಎಲ್ಲದಕ್ಕೂ ಚೆನ್ನಾಗಿ ಹಿಡಿಯುತ್ತೆ. ರಫ್ ರಫಾಗಿ ಪೇಸ್ಟನ್ನು ಮಾಡ್ಕೋಬೇಡಿ, ಕ್ಲೀನ್ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಯಾವ ದಾಸವಾಳ ಆದರೂ ಆಗುತ್ತೆ. ಬೇಕಂದರೆ ನೀವು ಹೂಗಳಿದ್ದರೆ ಹೂಗಳನ್ನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಆ ಸೆಂಟರಲ್ಲಿ ಒಂದು ಯೆಲ್ಲೋ ಕಲರ್ ಥರ ಇರುತ್ತಲ್ಲ, ಅದನ್ನೊಂದು ಬಿಟ್ಟು ಇನ್ನು ದಳಗಳು, ಹೂವಿನ ದಳಗಳು ಏನಿರುತ್ತೆ ಆ ದಳಗಳನ್ನೆಲ್ಲ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಬರೀ ಎಲೆ ಇದ್ದರೂ ಆಗುತ್ತೆ. ಒಂದೇ ಒಂದು ಎಲೆ ಉಳ್ಕೊಳ್ತು, ಅಷ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ಒಂದೇ ಒಂದು ಎಲೆ ದಾಸವಾಳದ ಎಲೆ ಉಳ್ಕೋತು. ಸೊ ಅದನ್ನು ನಾನು ಕ್ಲೀನಾಗಿ ಒಂದು ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಗೆ ಕೊಕೊನೆಟ್ ಆಯಿಲ್ ಎರಡನ್ನೂ ಕೂಡ ಹಾಕ್ಕೊಳ್ತೀನಿ. ಆದರೆ ನೀವು ಇದಕ್ಕೆ ಅಗಸೆ ಬೀಜ ಜೆಲ್ ಹಾಕ್ಕೊಂಡ್ರೆ ಇನ್ನೂ ನಿಮ್ಮ ಹೇರ್ ತುಂಬ ಚೆನ್ನಾಗಾಗುತ್ತೆ. ಅಗಸೆ ಬೀಜನ ಒಂದು ಬೌಲಿಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ತಕ್ಷಣವೇ ಇಳಿಸ್ಕೊಂಡು ಇಳಿಸ್ಕೊಂಡ್ಬಿಟ್ಟು ಅದನ್ನು ಆ ಜೆಲ್ನ ಈ ಒಂದು ದಾಸವಾಳದ ಎಲೆ ಪೇಸ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಅಥವಾ ಇಲ್ಲ ಅಗಸೆ ಬೀಜ ಜೆಲ್ ಮಾಡುವಷ್ಟು ಪೇಷನ್ಸ್ ಇಲ್ಲ ಅಂತಂದರೆ ದಾಸವಾಳದ ಎಲೆ ಪೇಸ್ಟು ಹಾಗೆಯೇ ಮೊಸರು, ಸ್ವಲ್ಪ ಕೊಕೊನೆಟ್ ಆಯಿಲು, ನೀವು ಪ್ರತಿದಿನ ಯಾವ ಎಣ್ಣೆ ತಲೆಗೆ ಬಳಸ್ತೀರೋ ಆ ಎಣ್ಣೆನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮನೆ ಮೊಸರಿದ್ದರೆ ತುಂಬ ಒಳ್ಳೆಯದು. ಮನೆ ಮೊಸರಿಲ್ಲ ಅಂದರೆ ಪ್ಯಾಕೆಟ್ ಮೊಸರು ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಮನೆ ಮೊಸರಿದ್ದಾಗ ಮನೆ ಮೊಸರನ್ನೇ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೊಸರು ಹಾಗೆಯೇ ಈ ದಾಸವಾಳದ ಎಲೆ, ಕೊಕೊನೆಟ್ ಆಯಿಲ್ ಇದೆಲ್ಲ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫು ಅದೆಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆ ಕೂದಲಿಗೆ, ನಿಮ್ಮ ತಲೆ ಕೂದಲೇನಿದೆ ಅದಕ್ಕೊಂದು ಒಳ್ಳೆ ಕಂಡೀಷ್ನರ್ ಅಂತ ಹೇಳ್ಬೋದು ಮೊಸರು. ನೀವು ಪ್ರಾಡಕ್ಟ್ ಈಗ ಕೆಲವೊಂದಿಷ್ಟು ಕಂಡೀಷ್ನರ್ಗಳಿದೆಯಲ್ಲ ಅದನ್ನು ಬಳಸೋ ಬದಲು ನೀವು ಈ ಥರ ಪೇಸ್ಟನ್ನು ಹೇರಿಗೆ ಅಪ್ಲೈ ಮಾಡಿಬಿಟ್ಟು ವಾಶ್ ಮಾಡೋದ್ರಿಂದ ಅದು ಕಂಡೀಷ್ನರ್ ಆಗಿ ವರ್ಕ್ ಮಾಡುತ್ತೆ ನಿಮ್ಮ ತಲೆಗೆ. ಮೊಸರು ಮೊಸರು ತುಂಬ ಅಂದರೆ ತುಂಬ ಒಳ್ಳೆಯದು, ಸ್ಕಿನ್ನಿಗಾಗಿರ್ಬೋದು, ಹೇರಿಗಾಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಆ್ಯಕ್ಚುಲಿ ನೀವು ನನ್ನ ಹೇರ್ಸ್ ಎಲ್ಲ ನೋಡ್ಬೋದು, ನಿಜವಾಗ್ಲೂ ಬೇಬಿ ಹೇರ್ಸ್ ತುಂಬ ಬಂದಿದೆ. ಈ ಮದುವೆ ಆದಮೇಲೆ ಅಥವಾ ಡೆಲಿವರಿ ಆದಮೇಲೆ ತುಂಬ ಕಾಮನ್ ಅಂತ ಹೇಳ್ತಾರೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನನಗೆ ನೋಡಿ ಸಿಕ್ಕಾಪಟ್ಟೆ ಮುಖದಲ್ಲೆಲ್ಲ ಪಿಂಪಲ್ಸ್, ಕಲೆಗಳೆಲ್ಲ ಸಿಕ್ಕಾಪಟ್ಟೆ ಆಗಿದೆ. ನಾನು ಲಾಸ್ಟೆಲ್ಲ ಅದ್ರ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಇದನ್ನೆಲ್ಲ ನಾನು ಕಡಿಮೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ನಾನು ಇದನ್ನು ಕಡಿಮೆ ಮಾಡ್ಕೊಳ್ತೀನಿ ಸದ್ಯದಲ್ಲೇ. ಬಟ್ ಸಿಕ್ಕಾಪಟ್ಟೆ ಕಲೆಗಳಾಗಿತ್ತು, ಕಲೆಗಳೆಲ್ಲ ಈಗ ಸ್ವಲ್ಪ ಕಡಿಮೆ ಆಗಿದೆ. ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಆಗೋಗಿತ್ತು, ಬಟ್ ಈಗ ಕಡಿಮೆ ಆಗಿದೆ. ಮ್ಯಾಮ್ ನಿಮಗೇನು ಹೇರ್ ಫಾಲೇ ಆಗಲ್ವಾ, ಕೂದಲೇ ಉದ್ರಲ್ವಾ ಅಂತ ತುಂಬ ಜನ ನನಗೆ ಕೇಳಬಹುದು. ಆ ಥರ ಎಲ್ಲ ಏನೂ ಇಲ್ಲ, ನಮಗೂ ಕೂಡ ಹೇರ್ ಫಾಲ್ ಆಗುತ್ತೆ, ಸ್ಕಿನ್ ಹಾಳಾಗುತ್ತೆ, ಎಲ್ಲನೂ ಕೂಡ ಆಗುತ್ತೆ. ಆದರೆ ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ರೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೇರಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಿದ್ದೀನಿ ಅಂತ ನನಗೆ ಅನ್ನಿಸ್ತು, ಸ್ಕಿನ್ನಿಗೆ ಅಷ್ಟೊಂದು ಕೊಡ್ತಾ ಇಲ್ಲ ಅಂತ ಅನ್ನಿಸ್ತು. ಇನ್ಮೇಲೆ ಖಂಡಿತ ನನ್ನ ಸ್ಕಿನ್ನಿಗೂ ನಾನೇ ಕೊಡ್ಕೋಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಟೈಮ್ ಸ್ಕಿನ್ನಿಗೆ ನಿಜವಾಗ್ಲೂ ಟೈಮೇ ಕೊಡ್ತಿಲ್ಲ ಅಂತ ನಂಗೆ ಅನಿಸಿದ್ದು. ಸೊ ಅದನ್ನು ಅಪ್ಲೈ ಮಾಡಬೇಕು. ಹೇರ್ ಫುಲ್ಲು ಅಪ್ಲೈ ಮಾಡಿಬಿಟ್ಟು ಫಸ್ಟು ಸ್ಕಾಲ್ಪಿಗೆ ಅಪ್ಲೈ ಮಾಡ್ಕೊಳ್ಳಿ. ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡ್ಕೊಂಡು ಆ ನಂತರ ಕೂದಲಿಗೆಲ್ಲ ಅಪ್ಲೈ ಮಾಡಿ, ಕೂದಲು ತುದಿಗೂ ಕೂಡ ಬಿಡಬೇಡಿ. ಅಂದರೆ ನಾನು ಯಾರ ಹತ್ರನಾರು ಒಬ್ರ ಹತ್ರ ಅಪ್ಲೈ ಮಾಡಿಸ್ಕೊಂಡಿದ್ರೆ ಈಸಿ ಆಗ್ತಾಯಿತ್ತು, ಇಲ್ಲ ನಾನೇ ಅಪ್ಲೈ ಮಾಡ್ಕೊಳ್ತೀನಿ ಅಂತ ಮಾಡ್ಕೊಳ್ತಾ ಇದ್ದೆ. ಒಂದು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೆಗೆದ್ಬಿಟ್ಟು ಕ್ಲೀನಾಗಿ ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಬೇಕು. ನೀಟಾಗಿ ಅಪ್ಲೈ ಮಾಡಿದಷ್ಟು ಚೆನ್ನಾಗಿ ಕೂದಲಿಗೆ ಹಿಡಿಯುತ್ತೆ. ಹಾಗೆ ಯಾವುದಾದ್ರೂ ಹಳೆ ಟೀ ಶರ್ಟ್ ಹಾಕ್ಕೊಂಡು ಈ ಒಂದು ಹೇರ್ ಮಾಸ್ಕನ್ನು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಇಡೀ ಬಟ್ಟೆನೇ ಗಲೀಜಾಗೋಗುತ್ತೆ. ಇದನ್ನು ಅಪ್ಲೈ ಮಾಡಿಬಿಟ್ಟು ಕಂಪ್ಲೀಟ್ ಡ್ರೈ ಆಗೋ ತನಕ ವೆಯ್ಟ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಮುಗೀತು. ಆದರೆ ಜಸ್ಟ್ ಹೇರ್ ಮಾಸ್ಕಿಂದ, ಫೇಸ್ ಮಾಸ್ಕಿಂದ ಎಲ್ಲನೂ ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ವಿಟಮಿನ್ಸ್ ಕಡಿಮೆ ಇರುತ್ತೆ. ಈಗ ಸ್ಕಿನ್ನಲ್ಲಿ ಪಿಂಪಲ್ಸ್ ಎಲ್ಲ ಬರುತ್ತಲ್ಲ, ಕೆಲವರಿಗೆ ವಿಟಮಿನ್ಸ್ ಕಡಿಮೆ ಇರುತ್ತೆ, ಕೆಲವರಿಗೆ ಚೆನ್ನಾಗಿ ನಿದ್ರೆ ಮಾಡ್ತಿರಲ್ಲ, ಕೆಲವರು ಔಟ್ಸೈಡ್ ಫುಡ್ ತಿಂತಿರ್ತಾರೆ, ಇನ್ನು ಕೆಲವರು ಏನೂ ತಿಂತಿರಲ್ಲ, ಔಟ್ಸೈಡ್ ಫುಡ್ ತಿನ್ನಲ್ಲ, ಹೇ ಸ್ಕಿನ್ನನ್ನು ಮತ್ತು ಹೇರ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಆದರೂ ಅವ್ರಿಗೆ ಯಾಕೆ ಪಿಂಪಲ್ಸ್ ಬರುತ್ತೆ ಅಂತಂದರೆ, ನಂಗೆ ಯಾರೋ ಒಬ್ಬರು ಡಾಕ್ಟರ್ ಹೇಳಿದ್ದು ಏನಂತಂದರೆ, ಕೆಲವರಿಗೆ ಟೀನೇಜಲ್ಲಿ ಪಿಂಪಲ್ಸ್ ಬರುತ್ತೆ, ಇನ್ನು ಕೆಲವರಿಗೆ ಟೀನೇಜ್ ದಾಟದ ಮೇಲೆ ಪಿಂಪಲ್ಸ್ ಬರುತ್ತೆ. ನಿಮಗೆ ಬಂದಿರೋದು ಅದೇ ಅಂತ ನನಗೆ ಹೇಳಿದ್ರು. ನಿಮಗೆ ಟೀನೇಜಲ್ಲಿ ನನಗೆ ಹೇಳಿದೆ, ನಾನು ಟ್ವೆಂಟಿ ಫೈವ್ ಇಯರ್ಸಲ್ಲಿ ನನಗೆ ಒಂದೇ ಒಂದು ಪಿಂಪಲ್ ಬಂದಿಲ್ಲ ಅಂತ ಹೇಳಿದೆ. ಅದಕ್ಕೆ ಕೆಲವರಿಗೆ ಟೀನೇಜಲ್ಲಿ ಬರುತ್ತೆ, ಕೆಲವರಿಗೆ ಟೀನೇಜ್ ಆದಮೇಲೆ ಬರುತ್ತೆ ಅಂತ ಹೇಳಿದ್ರು. ಸೊ ನೀವು ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಕಿನ್ನನ್ನು ಹೇರನ್ನು ನೀಟಾಗಿ ನೋಡ್ಕೊಳ್ತಾ ಬಂದರೆ ಸಾಕು. ಒಂದಲ್ಲ ಒಂದಿನ ಸ್ಕಿನ್ನು ಹೇರು ಎಲ್ಲನೂ ಸರಿ ಹೋಗುತ್ತೆ. ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಫ್ರಸ್ಟ್ರೇಷನ್ ಮಾಡ್ಕೊಳ್ಳೋದು ಬೇಡ. ಆರಾಮಾಗಿ ನಿದ್ದೆ ಮಾಡಿಕೊಂಡು, ಊಟ ತಿನ್ಕೊಂಡು, ಚೆನ್ನಾಗಿ ನೀರು ಕುಡ್ಕೊಂಡು, ಹೆಲ್ದಿಯಾಗಿರೋದನ್ನ ತಿನ್ಕೊಂಡಿದ್ರೆ ಸಾಕು, ಎಲ್ಲನೂ ಕೂಡ ಸರಿ ಹೋಗುತ್ತೆ ಅಂತ ನಾನು ಎಲ್ರಿಗೂ ಹೇಳ್ತಿದ್ದೀನಿ. ಸ್ಕಿನ್ ಮೇಲೆ ಒಂದು ಪಿಂಪಲ್ ಬರ್ತಿದ್ದಂಗೆ ಕೆಲವರು ತುಂಬ ಟೆನ್ಷನ್ ಆಗ್ತಾರೆ, ಎಲ್ಲೂ ಹೊರಗಡೆ ಫಂಕ್ಷನಿಗೆ ಹೋಗಲ್ಲ, ಕೂದಲು ಉದುರ್ತಿದೆ ಅಂದರೆ ಅಳ್ತಾರೆ.
ನಮಗೂ ಆಗುತ್ತೆ ಆ ಥರ, ಎಲ್ ನಿಮಗೆ ಮಾತ್ರ ಅಲ್ಲ, ಎಲ್ರಿಗೂ ಆ ಥರ ಆಗೇ ಆಗುತ್ತೆ. ಸಡನ್ನಾಗಿ ಇದ್ದಕ್ಕಿದ್ದಂಗೆ ಹೇರ್ ಫಾಲ್ ಎಲ್ಲ ಆಗೋಕ್ಕೆ ಶುರುವಾದಾಗ ಎಲ್ಲರಿಗೂ ಬೇಜಾರಾಗುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಲೆ ಆರಾಮಾಗಿದ್ದಷ್ಟು ನಿಮ್ಮ ಸ್ಕಿನ್ನು, ಈಗ ನನಗೆ ಅಳ್ ಅಳ್ಬೇಕು ಆ್ಯಕ್ಚುಲಿ ನನ್ನ ಸ್ಕಿನ್ ಈ ಥರ ಆಗಿರೋದಕ್ಕೆ, ಬಟ್ ನಾನು ಟೆನ್ಷನ್ ತೊಗೊಳ್ಳಲ್ಲ, ಕೂಲಾಗಿರ್ತೀನಿ, ಎಲ್ಲನೂ ಸರಿ ಹೋಗುತ್ತೆ. ಕೃಷ್ಣನೇ ಹೇಳ್ತಾರೆ, ಈ ಈ ಸಮಯವು ಕಳೆದು ಹೋಗುತ್ತದೆ ಅಂತ ಅಷ್ಟೇ.
ಕಂಪ್ಲೀಟ್ ಡ್ರೈ ಆದಮೇಲೆ ಹೇರ್ ವಾಶ್ ಮಾಡಿದ್ರೆ ಆಯಿತು. ಹೇರ್ ವಾಶ್ ಮಾಡುವಾಗ ನೀವು ಯಾವುದು ಪ್ರತಿದಿನ ಶ್ಯಾಂಪು ಯೂಸ್ ಮಾಡ್ತೀರೋ ಅದೇ ಶ್ಯಾಂಪುಗೆ ಆಲೋವೆರಾ, ಮನೆ ಹತ್ರ ಸಿಕ್ಕೋ ಆಲೋವೆರಾ ಅಂದರೆ ತುಂಬ ಒಳ್ಳೆಯದು. ಅಂದರೆ ನೀವು ಮೆಡಿಕಲಲ್ಲಿ ಆಲೋವೆರಾ ಡಬ್ಬ ತಂದು ಯೂಸ್ ಮಾಡೋದು ಬೇಡ. ಆಲೋವೆರಾನ ಜೆಲ್ ಮಾಡಿಕೊಂಡು ಆಲೋವೆರಾ ಒಳಗಡೆ ತಿರುಳೆಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟಿಗೆ ನೀವು ಯಾವ ಶ್ಯಾಂಪು ಪ್ರತಿದಿನ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಆಲೋವೆರಾ ಜೆಲ್ ಹಾಗೆ ಶ್ಯಾಂಪೂನ ಮಿಕ್ಸ್ ಮಾಡಿ ಆ ನಂತರ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಿ. ಹೇರ್ ವಾಶ್ ಮಾಡಿ ಆದಮೇಲೆ ಯಾವುದಾದ್ರೂ ಒಂದು ಸೀರಮ್ನ ಟೂ ತ್ರೀ ಡಾ ಡ್ರಾಪ್ಸ್ನ ಕೈಗೆ ಹಾಕೊಂಡ್ಬಿಟ್ಟು ಕ್ಲೀನಾಗಿ ತಲೆ ಕೂದಲಿಗೆ, ಸ್ಕಾಲ್ಪಿಗೆ ಅಪ್ಲೈ ಮಾಡಬಾರ್ದು, ಕೂದಲಿಗೆ ಫುಲ್ಲು ಅಪ್ಲೈ ಮಾಡಿದ್ರೆ ಸಾಕು. ಹೇರ್ ಕೇರ್ ರುಟೀನ್ ಕಂಪ್ಲೀಟ್ ಆಯಿತು. Thank you.
Actually ಅಮ್ಮ ಅಮ್ಮನ ಮನೆಯಲ್ಲೇ ರಾತ್ರಿನೇ ಸ್ನಾನ ಮಾಡಿಕೊಂಡು ಇಲ್ಲಿ ಕೌಶಿ ಮನೆಗೆ ಬಂದೆ ನಾನು. ಅಂದರೆ ಶುಕ್ರವಾರ ಅಮ್ಮ ಮನೇಲಿ ಉಳಿಯಂಗಿರಲಿಲ್ಲ ಅಂಥೇಳಿ ಮಳೆ ಇದ್ರೂ ನೆನ್ಕೊಂಡು ಬಂದೆ. ಹೇರ್ ಮಾಸ್ಕ್ ಅಪ್ಲೈ ಮಾಡಿ ವಾಶ್ ಮಾಡಾದ್ಮೇಲೆ ಆ ಒಂದು ಪುಡಿ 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 ಅಲ್ಲೇ ಇರುತ್ತೆ ತಲೆ ಕೂದಲಲ್ಲಿ. ಅದು ಡ್ರೈ ಆದಮೇಲೆ ಹಿಂಗಂದರೆ ಸಾಕು, ಕೊಡ್ಕಿದ್ರೆ ಸಾಕು, ಕೊಡವಿದ್ರೆ ಸಾಕು, ಅದೆಲ್ಲ ಉದುರೋಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ದಾಸವಾಳದ ಎಲೆ ಹಾಗೆ ಮೊಸರು ನಿಮ್ಮ ತಲೆ ಕೂದಲಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ, ಸ್ಟ್ರಾಂಗ್ ಆಗಿರೋದಕ್ಕೆ, ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ. ನಾನು ಖಂಡಿತ ನೀವು ಬೇರೆ ಯಾವ ಟಿಪ್ಸ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿರೋ ಎಲ್ಲ ಟಿಪ್ಸ್ನು ನೀವು ಫಾಲೋ ಮಾಡ್ಬೋದು. ಯಾವುದೇ ರೀತಿ ನನಗೆ ನಾನು ಅಪ್ಲೈ ಮಾಡೇ ನಿಮಗೆ ತೋರಿಸೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ನನಗೆ ನಿಜವಾಗ್ಲೂ ಆಗಿಲ್ಲ. ಸೊ ನೀವು ಅಪ್ಲೈ ಮಾಡ್ಬೋದು. ನೀವೆಲ್ಲ ಹೇರ್ ಮಾಸ್ಕು, ಎಲ್ಲ ಸ್ಕಿನ್ ಕೇರ್ದು ಮಾಸ್ಕನ್ನು ಅಪ್ಲೈ ಮಾಡ್ಬೋದು. ಇಲ್ಲ ನನಗೆ ಹೇರಿಗೆ ಯಾವುದಾದ್ರೂ ಎರಡೇ ಎರಡು ಟಿಪ್ಸ್ ಹೇಳಿ ಅಂದರೆ, ಒಂದು ಹೋಮ್ ಮೇಡ್ ಹೇರ್ ಆಯಿಲು, ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅದನ್ನು ಬಿಟ್ಟರೆ ಈ ಒಂದು ದಾಸವಾಳ ಎಲೆ, ಅಗಸೆ ಬೀಜದ ಜೆಲ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅಪ್ಲೈ ಮಾಡೋದ್ರಿಂದ ನಿಮ್ಮ ಹೇರ್ ತುಂಬ ಚೆನ್ನಾಗಿರುತ್ತೆ. ನಾನಲ್ಲಿ ವಾಶ್ ಮಾಡಿದ್ಮೇಲೆ ನಿಮಗೆ ತೋರ್ಸೋಕ್ಕಾಗಿಲ್ಲ ಹೇರ್ನ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all.